Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸಮೀಪದ ಕೇಸಾಪುರ ಸಿದ್ಧಾರ್ಥ ಪಬ್ಲಿಕ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಕಲಾ ಉತ್ಸವಕ್ಕೆ ಹಾಗೂ ಎರಡನೇ ವಾರ್ಷಿಕೋತ್ಸವಕ್ಕೆ ದೀಪ ಬೆಳಗಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡಿ ಮಾತನಾಡಿದ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರ್ಜಗಿ, ಮಕ್ಕಳಿಗೆ ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯ ಗುಣಗಳು ಸೇರಿದಂತೆ ಎಲ್ಲಾ ಕ್ಷೇತ್ರಕ್ಕೂ ಸಂಬಂಧಿಸಿದ ವಿಷಯಗಳ ಕ್ರೋಢೀಕರಣಗೊಳಿಸಿ ಬೋಧಿಸುವುದು ಬಹುಮುಖ್ಯವಾಗಿದೆ. ಕೇಸಾಪುರ ಗ್ರಾಮದಲ್ಲಿ ಹೆಮ್ಮರವಾಗಿ ಬೆಳೆದು ನಿಂತಿರುವ ಸಿದ್ಧಾರ್ಥ ಪಬ್ಲಿಕ್ ಶಾಲೆಯ ಸಂಸ್ಥಾಪಕರಾದ ರಾಮಣ್ಣ ಖಾನಾಪುರ ದಂಪತಿಗಳು ಯಾವುದೇ ಆಸ್ತಿ ಅಂತಸ್ತಿಗೆ ಆಸೆ ಪಡದೆ ಅಕ್ಷರ ದಾಸೋಹ ನೀಡುವ ಸಾಹಸಕ್ಕೆ ಕೈ ಹಾಕಿರುವುದು ಅವರ ಶೈಕ್ಷಣಿಕ ಕಾಳಜಿಯನ್ನು ತೋರಿಸುತ್ತದೆ. ಮಾನವೀಯ ಮೌಲ್ಯವುಳ್ಳ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ಶಾಲೆ ಗ್ರಾಮೀಣ ಭಾಗದ ಬಡ ಮಕ್ಕಳ ಪಾಲಿನ ಆಶಾ ಕಿರಣವಾಗಿದೆ. ಕೇವಲ ಪಠ್ಯಕ್ಕೆ ಆದ್ಯತೆಯನ್ನ ನೀಡದೆ ಇತರೆ ಚಟುವಟಿಕೆಗಳನ್ನ ಸಹ ಈ ಶಾಲೆಯಲ್ಲಿ ಮೈಗೂಡಿಸಿಕೊಳ್ಳುವಂತಹ ಶಿಕ್ಷಣ ನೀಡುತ್ತಿರುವುದು ಇಡೀ ಜಿಲ್ಲೆಯಲ್ಲೇ ಖ್ಯಾತಿಯನ್ನ ಪಡೆದಿದೆ ಅಂತ ಹೇಳಿದ್ದಾರೆ. ಖಾನಾಪುರ ಕುಟುಂಬವು ನಯ ವಿನಯ ಸದ್ಗುಣಗಳನ್ನ ಮೈಗೂಡಿಸಿಕೊಂಡು ಇಲ್ಲಿರುವ ಶಿಕ್ಷಕರೇ ನಮ್ಮ ಮಕ್ಕಳು, ವಿದ್ಯಾರ್ಥಿಗಳೇ ನಮ್ಮ ಉಸಿರಿ ಎಂದುಕೊಂಡು ಸಂಸ್ಥೆಯನ್ನ ನಡೆಸುತ್ತಿರುವುದು ತಾಲೂಕಿನ ಹಾಗೂ ಕೇಸಾಪುರ ಗ್ರಾಮದ ಹೆಮ್ಮೆ ಅಂತ ಹೇಳಿದ್ರು. ತಾಲೂಕು ಶಿಕ್ಷಣಾಧಿಕಾರಿ ಬಸವರಾಜ ಸಾವಳಗಿ ಮಾತನಾಡಿ, ಪಠ್ಯದೊಂದಿಗೆ ಪಠ್ಯೇತರ ವಿಷಯ, ಕ್ರೀಡೆ, ಸಾಮಾಜಿಕ ಕಾಳಜಿ, ಪರಿಸರ ಪ್ರಜ್ಞೆ ಪರಿಸರ ಪ್ರಜ್ಞೆ ಮಕ್ಕಳಲ್ಲಿ ಮೂಡಿಸುವುದು ಇಂದಿನ ಶಿಕ್ಷಕರ ಬಹುಮುಖ್ಯ ಜವಾಬ್ದಾರಿಯಾಗಿದೆ ಎಂದರು. ರಾಮಣ್ಣ ಖಾನಾಪುರ, ಗಣ್ಯರಾದ ಗುರುನಾಥ್ ದೇಶಮುಖ, ಶಾಲೆಯ ಎಸ್ಎಸ್ಎಫ್ ಚೇತನಾ ಸಿಎಚ್ ಪ್ರಾಚಾರ್ಯರಾದ ಶಾಣಪ್ಪ ಅಂಗಡಿ, ಗುರುನಾಥ್ ದೇಶಮುಖ, ವಿಶಾಲ ಬಿನ್ನಾಳ ಹಾಜರಿದ್ದರು. ನಂತರ ಗಮನ ಸೆಳೆದ ನಾನಾ ಜಾನಪದ ನೃತ್ಯಗಳು, ವೇದಿಕೆಯಲ್ಲಿ ಮಕ್ಕಳಿಂದ ಕಂಸಾಳೆ, ಸುಗ್ಗಿ ಕುಣಿತ, ಕೊಡಗು ನೃತ್ಯ, ಯಲ್ಲಮ್ಮ ದೇವಿ ನೃತ್ಯ, ಭರತನಾಟ್ಯ, ಕೋಲಾಟ, ಹುಲಿವೇಷ ನೃತ್ಯ, ವೀರಗಾಸೆ ಕಲಾ ಪ್ರದರ್ಶನ ಗಮನ ಸೆಳೆಯಿತು.
ಕಾರ್ಯದರ್ಶಿಗಳಾದ ರಾಮಣ್ಣ ಅವರೇ, ಇನ್ನೊಬ್ಬ ಮುಖ್ಯ ಅತಿಥಿಗಳಾದಂಥ ಬ್ಲಾಕ್ ಎಜುಕೇಷನ್ ಆಫೀಸರ್ ಸಾಹೇಬ್ರೆ, ಉಳಿದೆಲ್ಲ ಹಿರಿಯರೇ, ಪ್ರಾಂಶುಪಾಲರೇ, ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ಸರಿನಾ? ಈಗ ನಾವು ಪ್ರಿನ್ಸಿಪಾಲ್ ಹೇಳಿದಂಥ ರಿಪೋರ್ಟ್ ನೋಡಿದ್ವಿ, ಆಗಿದೆ ಒಂದು ವರ್ಷದಲ್ಲಿ ಶಾಲೆಯಲ್ಲಿ ಅಂತೆಲ್ಲ ವಿವರವಾಗಿ ಹೇಳಿದರು. ಎಷ್ಟು ನೆನಪುಳಿತೋ ಗೊತ್ತಿಲ್ಲ ನಿಮಗೆ, ಅದು ತುಂಬ ಕೆಲಸ ಮಾಡಿದ್ದಾರೆ ಅಂತ ಮಾತ್ರ ಗೊತ್ತಾಯಿತು, ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅಂತ. ನನಗೆ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ ಬಗ್ಗೆ ಹೆಚ್ಚು ಪ್ರೀತಿ ಜಾಸ್ತಿ. ಯಾಕೆಂದರೆ ಊರಿಂದ ದೂರ ಇರುವಂಥ ಜಾಗದಲ್ಲಿ ಇಬ್ಬರು ಸಿದ್ಧ ಸಂಕಲ್ಪ ಅಂತ ಪುಸ್ತಕ ಬಿಡುಗಡೆ ಮಾಡಿದ್ವಿ. ಇಬ್ಬರು ಗಂಡ ಹೆಂಡತಿ ಹಠ ಹಿಡಿದು ಒಂದು ಶಾಲೆ ಕಟ್ಟಬೇಕು ಅಂತ ಬಂದಿದ್ರಲ್ಲ ದೂರ ಊರಲ್ಲಿ.
ಎಷ್ಟು ಬೇಗ ಬೆಳವಣಿಗೆ ಆಯಿತು ನೋಡಿದ್ರೆ ಆಯ್ತಾ. ಇದು ಮೂರನೇ ವರ್ಷ ಇನ್ನು. ಈಗಾಗಲೇ ಇಲ್ಲಿ ಎರಡು ಅಂತಸ್ತಿನ ಮೂರು ಅಂತಸ್ತಿನ ಕಟ್ಟಡ ಬರ್ತದೆ. ಈ ವರ್ಷ ನಾವು ಸಿ ಬಿ ಎಸ್ ಸಿಗೆ ಅಪ್ಲೈ ಮಾಡ್ತಾ ಇದ್ದೀವಿ. ಮುಂದಿನ ವರ್ಷಕ್ಕೆ C B S C affiliation ಆಗುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಬ್ಬರು ಮನಸ್ಸು ಮಾಡಿ ಗಟ್ಟಿ ಹಿಡಿದು ಮಾಡಬೇಕು ಅಂತ ಸಾಧನೆ ಮಾಡಿದರೆ ಸಾಧನೆ ಆಗದೇ ಇರೋದಕ್ಕೆ ಸಾಧ್ಯ ಇಲ್ಲ. ಆ ಸಾಧನೆ ಮಾಡಿದಂಥವರು ಪ್ರಾಂಶುಪಾಲರು, ಶಿಕ್ಷಕರೆಲ್ಲ ಇದ್ದಾರೆ. ಆಗಲೇ ಹೇಳ್ತಾ ಇದ್ರು, ಈ ಶಾಲೆ ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ಪಾರ್ಟ್ನರ್ಶಿಪ್ಪಲ್ಲಿ ನಡೀತಾ ಇದೆ ಅಂತ. ನಮ್ಮದೇ ಶಾಲೆ ಇದು, ರಾಮಣ್ಣವ್ರು ನೋಡ್ಕೋತಾರೆ ಅಷ್ಟೇ ಅಲ್ವಾ ಸರ್? ಹಾಗೆ ಹೇಳೋದು ನಾನು, ಪ್ರಾಪರ್ಟಿಯನ್ನು ಬರ್ಸ್ಕೊಳ್ಳಲ್ಲ, ಅವ್ರದ್ದೇ ಅದು. ಆದರೆ ಈ ಶಾಲೆ ಜವಾಬ್ದಾರಿ ಪೂರ್ತಿ ನಮ್ಮದೇ ಇದೆ. ಇಲ್ಲಿ ಏನಾದರೂ ಒಂದು ತೀರ್ಮಾನ ಆಗಬೇಕಾದ್ರೆ, ಒಂದು ಶೈಕ್ಷಣಿಕ ಕಾರ್ಯಕ್ರಮ ಆಗಬೇಕಾದ್ರೆ ನಾವು ಬೆಂಗಳೂರಿಂದ ಅಪ್ರೂವ್ ಮಾಡಿದರೆ ಮಾತ್ರ ಮಾಡ್ತಾರೆ. ಯಾಕೆ ಏನಿದು ಈಸ್ಟ್ ಇಂಡಿಯಾ ಕಂಪನಿ ಹಂಗೆ ಅಲ್ಲಿ ಕೂತ್ ಕಂಟ್ರೋಲ್ ಮಾಡೋದಾ? ಅಲ್ಲ, ನನಗೊಂದು ಹಠ ಇದೆ, ಇಲ್ಲೊಂದು ಎರಡು ವರ್ಷ ಹೋದರೆ ಈ ಶಾಲೆಯಲ್ಲಿರುವಂಥ ಮಟ್ಟ ಬೆಂಗಳೂರಿನ ಯಾವ ಶಾಲೆಗೂ ಕಮ್ಮಿ ಆಗಬಾರ್ದು ಅಂತ ಒಂದು ಆಸೆ ನನಗೆ. ಅದಕ್ಕೋಸ್ಕರ ಮಾಡೋದು, ಮತ್ತೊಂದು ಏನಿಲ್ಲ. ಅಲ್ಲಿಂದ ಹೇಳಿ ತಲೆ ಮೇಲೆ ಹೇರಬೇಕು ಅಂತಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಪ್ರಿನ್ಸಿಪಾಲ್ರಿಗೆ ಹೇಳಿ ಪ್ರತಿಯೊಂದು ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ, ಈ ಚಟುವಟಿಕೆ ಮಾಡಿ ಅಂತ ಹೇಳಬೇಕು. ಉದ್ದೇಶ ಇಷ್ಟೇ, ನೀವೆಲ್ಲ ಪ್ರೀತಿಯಿಂದ ವಿಶ್ವಾಸದಿಂದ ಮಕ್ಕಳನ್ನು ಈ ಶಾಲೆಗೆ ಕಳಿಸಿದ್ದೀರಿ. ಆ ಮಕ್ಕಳನ್ನು ಚೆನ್ನಾಗಿ ಬೆಳೆಸೋದು, ಅವ್ರನ್ನ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡೋದು ನಮ್ಮ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯಲ್ಲಿ ನಾವು ಸೋಲ್ಬಾರ್ದು. ಇಷ್ಟು ಒಳ್ಳೆಯ ಶಾಲೆ, ಇಲ್ಲಿ ಕಲ್ತಂಥ ಮಗು ಹೊರಗೆ ಹೋದಾಗ ಏನಾಗಬೇಕು? ಶಿಕ್ಷಣ ಪಡ್ಕೊಂಡ ಅಂತ ಹೇಳ್ತೀವಿ, ಸರ್ಟಿಫಿಕೇಟ್ ಬಂತು ಎಸ್ ಎಸ್ ಎಲ್ ಸಿ ಅಂತ ಹೇಳ್ತೀವಿ. ನನಗೆ ಸರ್ಟಿಫಿಕೇಟ್ ಮುಖ್ಯ ಅಲ್ಲ. ಒಂದು ಮಗು ಶಾಲೆಯಿಂದ ಬಂದಾಗ ಮುಖ್ಯವಾಗಿ ಇರಬೇಕಾದದ್ದು ನಾಲ್ಕು ಗುಣ ಇರಬೇಕು. ಒಂದು ಆತ್ಮವಿಶ್ವಾಸ ಇರಬೇಕು. ಏನೇ ಬರಲಿ ನಾನು ಮ್ಯಾನೇಜ್ ಮಾಡ್ತೀನಿ ಬಿಡಿ, ನನಗೇನು ತೊಂದರೆ ಇದೆ ಮಾಡ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ಇರಬೇಕು. ಒಂದು ತಮಾಷೆ ಹೇಳ್ತೀನಿ ನಾನು, ಸೀರಿಯಸ್ ಅಂತ ಅನ್ಕೋಬೇಡಿ, ಆದರೆ ಒಂದು ಪಾಯಿಂಟ್ ಇದೆ, ಅದಕ್ಕೆ ಕೊಡೋದು. ನಾನು ಮಗುವಾಕು ನಾ ಪ್ರೀತಿ ತೋರಿಸ್ಲಿಲ್ಲ, ಗೌರವ ತೋರಿಸ್ಲಿಲ್ಲ ಅಂದರೆ ನೀವು ನಿಮ್ಮ ಮಕ್ಕಳ ಕಡೆಯಿಂದ ಅಪೇಕ್ಷೆ ಮಾಡಬೇಡ. ಈ ಮಕ್ಕಳಿಗೆ ಕಲಿಸ್ಬೇಕು, ಸಂಸ್ಕೃತಿ ಕಲಿಸ್ಬೇಕು ನಾವು. ತಾಯಿಗಿಂತ ದೊಡ್ಡ ದೇವರು ಯಾರೂ ಇಲ್ಲ. ನಮ್ಮ ಜಾನಪದದಾಗ ಹೇಳ್ತಾರೆ, ಜಾನಪದದೊಳಗೆ ಮಗು ಹುಟ್ಟಿದಾಗ ಮುಷ್ಟಿ ಮುಚ್ಕೊಂಡು ಹುಟ್ಟುತ್ತದಂತ. ತಾಯಿ ಒಂದು ಲಕ್ಷ ಕೆಲಸ ಮಾಡ್ತಾಳೆ, ಹುಟ್ಟಿದಾಗ ಹುಳ ಇದ್ದಂಥ ಹುಡುಗ ದೊಡ್ಡ ಸುಸಂಸ್ಕೃತ ಆಗ್ಬೇಕಾದ್ರೆ ಎಷ್ಟು ಕೆಲಸ ಮಾಡ್ತಾಳೆ ತಾಯಿ. ಆಕೆ ಮೊದಲೇ ಕೆಲಸ ಅಂದರೆ ಮುಷ್ಟಿ ಬಿಚ್ಚಿ ಕೈಯೊಳಗೆ ಮಣ್ಣು ಇರ್ತದಂತ, ತನ್ನ ಸೆರೆಗಲೇ ಒರೆಸ್ತಾಳೆ. ಆ ಒಂದೇ ಕೆಲಸ ಮಾಡಿದ್ದಕ್ಕೆ ಜಾನಪದ ಕವಿ ಚಂದ ಹೇಳ್ತಾನೆ, ಆ ಬರೀ ಮಣ್ಣು ಒರೆಸಿದ ಋಣ ಎಷ್ಟದ ಅಂದರೆ, ನೀವು ದೊಡ್ಡವರಾದ್ಮೇಲೆ ನಿಮ್ಮ ಮೈ ಮೇಲಿನ ಚರ್ಮ ತೆಗೆದು ನಿಮ್ಮ ತಾಯಿಗೆ ಚಪ್ಪಲಿ ಮಾಡಿದ್ರು ಕೂಡ ಆ ಮಣ್ಣು ಒರೆಸಿದ ಋಣ ತೀರಂಗಿಲ್ಲ ಅಂತ. ಉಳ್ಕಿದಂತ ಬಿಟ್ಬಿಡಿ.
ನೂರು ಕೆಲಸ ಮಾಡ್ತಾಳಾಕಿ, ಬರೇ ಮಣ್ಣು ಒರೆಸಿದ ಋಣ ತೀರೋ ಸಾಧ್ಯ ಇಲ್ಲ ಅಂತ. ಅಂತ ತಾಯಿನ ನಾ ಹೆಂಗೆ ನೋಡ್ಕೋಬೇಕು ಅಂತ ಕಲಿಸ್ಬೇಕು ಮಕ್ಕಳಿಗೆ. ಆ ಸಂಸ್ಕೃತಿ ಮುಖ್ಯ. ಅದು ಯಾರು ತಾಯಿ ಗೌರವ ಕೊಡೋದಿಲ್ಲ, ತಂದೆ ಗೌರವ ಕೊಡೋದಿಲ್ಲ, ಅವ್ರು ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನನ್ನ ಮುಖ್ಯ ಅಂಶ ಸಂಸ್ಕೃತಿ ಅಂದರೆ ಶಿಕ್ಷಣದೊಳಗೆ ಮಕ್ಕಳಿಗೆ ತನ್ನ ತಂದೆ ತಾಯಿ ಬಗ್ಗೆ, ತನ್ನ ಭಾಷೆ ಬಗ್ಗೆ, ತನ್ನ ದೇಶದ ಬಗ್ಗೆ ಗೌರವ ಹುಟ್ಟಂಗೆ ಮಾಡಬೇಕು. ಕಡೆಯದೊಂದು ಮಾತು ಅವ್ರು ರಿಪೋರ್ಟ್ನಾಗ ಹೇಳಿದರು, ಕ್ರಿಯೇಟಿವಿಟಿ ಬಗ್ಗೆ ಮಾಡ್ತೀವಿ, ಸೃಜನಶೀಲತೆ ಬೆಳೆಸ್ತೀವಿ ಮಕ್ಕಳೊಳಗೆ. ಅಂದ್ರೆ ಏನು? ಮಕ್ಕಳನ್ನ ಹೆಂಗೆ ತಯಾರು ಮಾಡಬೇಕು ಅಂದರೆ, ಈಗ ತಯಾರು ಮಾಡಬೇಕು ಅಂದ್ರೆ ಮಾಡಬೇಕು ಅಂತ ಶುರು ಮಾಡೀವಿ ಇಲ್ಲ ನಾವು. ಎಸ್ ಎಸ್ ಎಲ್ ಸಿ ಮುಗಿಯೋ ಹೊತ್ತಿಗೆ ಹುಡುಗ ತಯಾರಾಗಿ ಬರ್ಬೇಕಂತ ಆಗಿ ಬಂದ್ರೆ ನೀವು ನಾವು ಇಬ್ಬರು ಸಕ್ಸಸ್ಫುಲ್ ಆದಂಗೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.